ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಹೇಗೆ ಮಹಾಭಾರತದ ಯುದ್ಧದಲ್ಲಿ ತೋರಿಸ್ತಾರೆ, ಮಹಾಭಾರತದ ಯುದ್ಧ ನಡಿಬೇಕಾದ್ರೆ ಅಂದಾಗ ಅಲ್ಲಿ ಎಲ್ಲ ಥರದವರು ಇರ್ತಾರೆ. ಏನಂದರೆ ಕೆಲವರು ನಿಮ್ಮನ್ನು ಗೇಲಿ ಮಾಡೋರು ಇರ್ತಾರೆ, ಕೆಲವರು ನಿಮ್ಮನ್ನು ಉತ್ಸಾಹಿಸೋರು ಇರ್ತಾರೆ, ಕೆಲವರು ನಿಮ್ಮನ್ನು ಅಥವಾ ಯುದ್ಧದ ಒಂದು ಒಳಗಡೆ ನಿಮಗೆ ಹುಮ್ಮಂಗ ಉತ್ಸಾಹವನ್ನು ತರಿಸೋರು ಇರ್ತಾರೆ, ಅಥವಾ ಮುಂದೆ ಕರ್ಕೊಂಡೋಗೋರು ಇರ್ತಾರೆ. ಆದರೆ ಈಗ ಅರ್ಜುನ ಮಾತ್ರ ಕೃಷ್ಣನ ಒಂದು ಭಕ್ತನಾಗಿ ಆ ಕೃಷ್ಣನ ಜೊತೆ ಅವನು ಒಂದು ಸತ್ಯವಾಗಿ ಧರ್ಮಕ್ಕೋಸ್ಕರ ಹೋರಾಡ್ತಾ ಇರ್ತಾನೆ. ಆದರೆ ಆ ಯುದ್ಧವನ್ನು ಮಾಡ್ತಾ ನೋಡಿ ಅಲ್ಲೂ ಸಹ ಅವನಿಗೇನಾಗುತ್ತೆ ಅಂದರೆ ಅವನನ್ನು ಸಹ ಅಲ್ಲಿ ಏನು ಮಾಡ್ತಾರೆ, ಉತ್ಸಾಹಿಸ್ತಾರೆ. ಅಂದರೆ ನೀನೇನು ಮಾಡೋಕ್ಕಾಗಲ್ಲ, ನೀನು ಕಾಯರು ಹಾಗೆ ಹೀಗೆ ಅಂತ. ಆಗ ಅವನಿಗೆ ಅಲ್ಲಿ ಒಂದು ರೋಷ ಬಂದ್ಬಿಡುತ್ತೆ. ರೋಷ ಬಂದು ಏನು ಮಾಡ್ತಾನೆ ಅವನು, ಬೇರೆ ಕಡೆ ಅವ್ರನ್ನ ಹಿಂಬಾಲಿಸ್ತಾ ಹೋಗ್ತಾನೆ. ಆಮೇಲೆ ನಂತರ ಅಲ್ಲಿ ಏನಾಗ್ತಾರೆ, ಅವರ ಪರಿವಾರವನ್ನು ಒಂದು ಚಕ್ರವ್ಯೂಹದಲ್ಲಿ ಅವರನ್ನ ಬಂಧಿಸ್ತಾರೆ. ಆಗ ಅದರಲ್ಲಿ ಯಾರು ಅಭಿಮನ್ಯು ಆ ಚಕ್ರದ ವ್ಯೂಹದೊಳಗಡೆ ಹೇಗೆ ಹೋಗೋದು ಅನ್ನೋದ್ರ ಬಗ್ಗೆ ಅವನಿಗೆ ಮಾತ್ರ ಗೊತ್ತಿರುತ್ತೆ, ಆದರೆ ವಾಪಸ್ ಬರೋದು ಮಾತ್ರ ಗೊತ್ತಿರಲ್ಲ. ಆಮೇಲೆ ಏನು ಮಾಡ್ತಾನೆ, ಅವರ ಒಂದು ದೊಡ್ಡಪ್ಪನ ಕೇಳ್ಕೊಂಡು ಒಳಗಡೆ ಪ್ರವೇಶ ಅಂತೂ ಹಾಕ್ತಾನೆ. ಅಂದಾಗ ಅವರೆಲ್ಲ ಹೇಳ್ತಾರೆ ಪರಿವಾರದವರು, ನಾನು ನಿನ್ನನ್ನು ಅದ್ರ ಒಳಗಡೆ ಹೋಗು ನೀನು, ಆದರೆ ನಾನು ಅದರಿಂದ ನಿನ್ನನ್ನು ಆಚೆ ಕರ್ಕೊಂಬರಕ್ಕೆ ನಾವೆಲ್ಲರೂ ಸೇರಿ ನಿನ್ನ ಕರ್ಕೊಂಬರ್ತೀವಿ ಅಂತ. ಸರಿ ಆಯಿತು ಅಂತ ಹೋಗ್ತಾನೆ. ಹೋದ ನಂತರ ಅಲ್ಲಿ ಅವನು ಸಿಕ್ಕಾಕೊಂಡ್ಬಿಡ್ತಾನೆ. ಸಿಕ್ಕಾಕೊಂಡು ಒಂದು ಹಂತಿ ಅಲ್ಲೇ ಆಗುತ್ತೆ. ಅಂದಾಗ ನೋಡಿ, ಚಕ್ರ ವ್ಯೂಹದ ಒಳಗಡೆ ಸಿಕ್ಕಾಕೊಳ್ತೀವಿ ಅಷ್ಟೇನೆ, ಆದರೆ ಅದ್ರ ಹೊರಗಡೆ ಬರೋಕ್ಕೆ ನಮಗೆ ಅದ್ರ ಜ್ಞಾನ ಗೊತ್ತಿರಲ್ಲ. ಹಾಗೆಯೇ ಬಾಬರವ್ರು ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ವ್ಯರ್ಥ ಜಂಜಾಟ, ಈ ಸಂಸಾರ ಅಥವಾ ಈ ಜಗತ್ತು, ಈ ಕೊಳಕು ಒಳಗಡೆ ಸಿಕ್ಕಾಕೋಬಿಡಿ, ಸಿಕ್ಕಾಕೊಂಡ್ರೆ ಬರೋಕ್ಕಾಗಲ್ಲ. ಬಾಬಾ ನಮಗೆ ಪದೇ ಪದೇ ಹೇಳ್ತಿರ್ತಾರೆ. ಅಂದಾಗ ಆದರೂ ಸಹ ಜ್ಞಾನದ ಅರಿವಿಲ್ಲದೆ ನಾವೇನು ಮಾಡ್ತೀವಿ, ಅದರೊಳಗಡೆ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತೀವಿ. ಹಾಗೆ ನೋಡಿ, ಅರ್ಜುನನಿಗೆ ಮಾತ್ರ ಗೊತ್ತಿತ್ತು ಏನೋ ಅದರಿಂದ ಆಚೆ ಹೇಗೆ ಬರೋದು ಅಂತ. ಹಾಗೆಯೇ ಬಾಬಾರವರು ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ನೀವು ಪ್ರತಿಯೊಬ್ಬರೂ ಸಹ ಅರ್ಜುನನ ಸಮಾನ ಆಗಬೇಕು, ಅರ್ಜುನನ ತರಹ ಜ್ಞಾನಿಗಳಾಗಬೇಕು ಅಂತ. ಹಾಗೇನೆ ಈ ಜಗತ್ತಿನಲ್ಲಿ ನಮಗೆ ನಾವೇ ಕ್ರಿಯೇಟ್ ಮಾಡ್ಕೊತೀವಿ, ಯಾವುದು ವ್ಯರ್ಥ ಇರ್ಬೋದು ಅಥವಾ ಬಂಧನಗಳಿರ್ಬೋದು ಅಥವಾ ಇನ್ನೇನೇ ಇರ್ಬೋದು, ನಾವೇ ಕ್ರಿಯೇಟ್ ಮಾಡ್ಕೊತೀವಿ. ಆಮೇಲೆ ನಾವೇ ಒದ್ದಾಡ್ತೀವಿ ಅದರಿಂದ ಆಚೆ ಬರಲಿಕ್ಕೆ. ಹೇಗೆ ನೋಡಿ, ಜೇಡುಳ ತನ್ನ ಒಂದು ಬಲೆಯನ್ನು ಅದೇ ಕಟ್ಕೊಳ್ಳುತ್ತೆ, ಅದಾದ ನಂತರ ಅದ್ರೊಳಗಡೆ ಹೋಗಿ ಸೇರ್ಕೊಂಡಾಗ ಅದು ಆಚೆ ಬರ್ಲಿಕ್ಕಾಗಲ್ಲ, ಅದು ಅಲ್ಲೇ ಸತ್ತೋಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಯಾವುದೇ ಬಂಧನದಲ್ಲಿ ಸಿಕ್ಕಾಕೋಬೇಡಿ. ಏಕೆಂದರೆ ಎಲ್ಲ ಜನ್ಮಗಳಲ್ಲಿ ನಾವೇನೇನು ಮಾಡಬೇಕೆಲ್ಲ ಮಾಡಿ ಬಂದಿದ್ದೀವಿ, ಎಲ್ಲ ಜನ್ಮಗಳಲ್ಲಿ ಎಲ್ಲ ಥರದ್ದು ತಿಂದಿದ್ದೀವಿ, ಎಲ್ಲ ಜನ್ಮಗಳಲ್ಲಿ ಎಲ್ಲ ಥರ ಪಾಪ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅಂದಾಗ ಇದೊಂದು ಜನ್ಮದಲ್ಲಿ ಬಾಬನಿಗೋಸ್ಕರ ಲಾಸ್ಟ್ ಜನ್ಮದಲ್ಲಿ ಅದು ನೋಡಿ, ಇದು ಲಾಸ್ಟ್ ಅಂದರೆ ಲಾಸ್ಟ್ ಜನ್ಮದಲ್ಲೂ ನಾವು ನಮ್ಮ ಒಂದು ಲಾಸ್ಟ್ ಎಂಡಲ್ಲಿದ್ದೀವಿ. ಅಂದಾಗ ನಾವು ಯಾಕೆ ಇದನ್ನೆಲ್ಲ ತ್ಯಾಗ ಮಾಡಿ ನೋಡಿ, ಬಾಬರವರು ಯಾವ ಜನ್ಮದಲ್ಲೂ ಕೇಳಲಿಲ್ಲ ಅಥವಾ ಯಾವ ಒಂದು ಯುಗಗಳಲ್ಲೂ ಕೇಳಲಿಲ್ಲ, ಮಕ್ಕಳೇ ನೀವು ವಿಕಾರಗಳನ್ನು ಬಿಡಿ, ನೀವು ಇದು ಬಿಡಿ ಅದು ಬಿಡಿ ಅಂತ.
ಈಗ ಮನೆಗೆ ಹೋಗುವಂಥ ಸಮಯದಲ್ಲಿ ಹೇಳ್ತಿದ್ದಾರೆ, ಮಕ್ಕಳೇ, ಈಗ ಮನೆಗೆ ಹೋಗುವಂಥ ಸಮಯ, ಎಲ್ಲವನ್ನ ಬಿಟ್ಟು ಒಬ್ಬ ತಂದೆಯನ್ನ ನೆನಪು ಮಾಡಿ ಅಂತ. ಅಂದಾಗ ಅದರೊಳಗಡೆ ಇದ್ದು ಎಲ್ಲವನ್ನ ಬಿಡಿ ಬುದ್ಧಿಯಿಂದ ಅಂತ ಹೇಳ್ತಾರೆ ಹೊರತು ಎಲ್ಲವನ್ನ ಬಿಟ್ಟು ಬನ್ನಿ ಅಂತ ಹೇಳಲ್ಲ. ಅಂದಾಗ ಅದಕ್ಕೋಸ್ಕರ ಬಾಬಾ ಹೇಳಿದಂಥ ಮಾತುಗಳನ್ನು ನಾವು ಸರಿಯಾದ ರೂಪದಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಧಾರಣೆ ಮಾಡಿಕೊಂಡು ನಡೆದಾಗ್ಲೇ ನಮ್ಮ ಜೀವನ ಸಫಲ ಅಥವಾ ಸುಖಮಯ ಜೀವನ ಆಗಲಿಕ್ಕೆ ಸಾಧ್ಯ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.